ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜೂನ್ 16, 2025ರಂದು ಪಾಂಡಿಚೇರಿಯಲ್ಲಿ ನೋಂದಣಿಯಾಗಿ ಮೈಸೂರಿನಲ್ಲಿ ಸಂಚರಿಸುತ್ತಿದ್ದ ಐದು ಐಷಾರಾಮಿ ಕಾರುಗಳನ್ನು mysuru ನಗರದ RTO ವೆಸ್ಟ್ ಅಧಿಕಾರಿಗಳು ವಶಕ್ಕೆ ಪಡೆದಿದ್ದು, ಒಂದೇ ದಿನದಲ್ಲಿ 1 ಕೋಟಿ 75 ಲಕ್ಷ ರು ತೆರಿಗೆ ಸಂಗ್ರಹ ಮಾಡಿದ್ದಾರೆ. ಪಾಂಡಿಚೇರಿಯಲ್ಲಿ ನೋಂದಣಿಯಾಗಿ ಮೈಸೂರಿನಲ್ಲಿ ಐದು ವಾಹನಗಳು ಸಂಚರಿಸುತ್ತಿರುವ ಬಗ್ಗೆ ಮಾಹಿತಿ ಪಡೆದು ಕಾರ್ಯಾಚರಣೆ ನಡೆಸಿದ RTO ಅಧಿಕಾರಿ ಸಿಎನ್ ರಾಮಚಂದ್ರ ನೇತೃತ್ವದಲ್ಲಿ ಸಾರಿಗೆ ಇಲಾಖೆಯ ಅಧಿಕಾರಿಗಳು Rolls Royce, Benz, Audi Q3, Porsche ಮತ್ತು ಮತ್ತೊಂದು ಬೆಂಜ್ ಕಾರನ್ನು ವಶಪಡಿಸಿಕೊಂಡರು.
ವಾಹನಗಳನ್ನು ನಾವು ಈಗ ವಶಪಡಿಸ್ಕೊಂಡಿದ್ದೀವಿ. ಇದರಿಂದ ಇಲಾಖೆಗೆ ಸುಮಾರು 2 ಕೋಟಿ ಆದಾಯ ಈಗ ಬಂದಿದೆ. ಇದೇ ರೀತಿ ನಮ್ಮ ಕಾರ್ಯಾಚರಣೆ ನಿರಂತರವಾಗಿರ್ತದೆ. ಯಾರಾದರೂ ಮಾಲೀಕರುಗಳು ಹೊರ ರಾಜ್ಯದಿಂದ ರಾಜ್ಯ ತಂದು ಇಲ್ಲಿ ಆಚರಣೆ ಮಾಡ್ತಾ ಇದ್ರೆ ಅಂಥ ವಾಹನಗಳಿಗೆ ಕೂಡಲೇ ತೆರಿಗೆಯನ್ನು ಪಾವತಿ ಮಾಡಲು ನಾವು ಇಲಾಖೆ ವತಿಯಿಂದ ಕೇಳ್ಕೊತಾ ಇದ್ದೀವಿ.
ನನಗೆ ನಿಮ್ಗೆ ಐದು ವೆಹಿಕಲ್ ಇಂದ 2 ಕೋಟಿ ಬಂದಿದೆ.
2 ಕೋಟಿ ಬಂದಿದೆ. ಎರಡು ವಾಹನದಿಂದ 2 ಕೋಟಿ ಬಂದಿದೆ. ಇನ್ನು ಮೂರು ವಾಹನಗಳು ತೆರಿಗೆ ಪಾವತಿ ಮಾಡ್ತಾರೆ ಇನ್ನು 2 ದಿನಗಳಲ್ಲಿ. ನಂತರ ನಿಮಗೆ ವಿಚಾರ ತಿಳಿಸ್ತೀವಿ ನಾವು.
ಅವುಗಳು ಎಷ್ಟು ಕಟ್ಟಬೇಕು?
ಹೌದು, ಹತ್ತತ್ರ ಅದ್ರೂ 2 ಕೋಟಿ ಆಗ್ತದೆ ಸರ್. ಅದನ್ನು ಆಗ್ತದೆ.
4 ಕೋಟಿಯಲ್ಲಿ ಎಷ್ಟು ವಾಹನಗಳು ಓಡಾಡ್ತಾ ಇದಾವೆ ಅಂತ ಅಂದಾಜಿದೆ ಸರ್?
ಅಂದಾಜು ಕಾರ್ಯಾಚರಣೆ ಮಾಡ್ತಾ ಇದ್ದೀವಿ, ನಂತರ ಗೊತ್ತಾಗ್ತದೆ. ಮುಂದಿನ ದಿನಗಳಲ್ಲಿ ತಿಳಿಸ್ತೀವಿ ನಾವು.
ಅಂದಾಜು?
ನೋಡ್ಬೇಕು, ಅದನ್ನ ತಿಳಿಸ್ತೀವಿ.
ಈಗ ಸಹಜವಾಗಿಯೇ ಕೂಡ ಹೊರ ರಾಜ್ಯ, ಈ ತರ ರಾಜ್ಯಗಳಿಂದ ವಾಹನಗಳ ತರುವಂತದ್ದು ತೆರಿಗೆಯನ್ನು ತಪ್ಪಿಸ್ಕೊಳ್ಳಿಕ್ಕೇನೆ.
ಹೌದು.
ಆದ್ರೆ ಆ ತರದವ್ರಿಗೆ ಒಂದು ವರ್ಷ ಮೀರಿದ ಮೇಲೆ ನೀವು ಬರ್ಬೇಕು ಇಲ್ಲಿಗೆ ಅಂತ ಹೇಳಿ.
ಇದೊಂಥರ ಎಚ್ಚರಿಕೆ. ನಾವು ಮಾಡ್ತಾ ಇರೋ ಕಾರ್ಯಾಚರಣೆ, ನಮ್ಮ ಇದು ಕೇಂದ್ರ ಕಚೇರಿಯ ಸೂಚನೆ ಮೇರೆಗೆ ಮಾಡ್ತಾ ಇರೋಂಥ ಕಾರ್ಯಾಚರಣೆ ಇದೊಂಥರ ಎಚ್ಚರಿಕೆ ಗಂಟೆ ಆಗಿದೆ. ವಾಹನದ ಮಾಲೀಕರು ತಾವಾಗಿ ಬಂದು ತೆರಿಗೆಯನ್ನು ಪಾವತಿ ಮಾಡಿ ವಾಹನವನ್ನು ಆಚರಣೆ ಮಾಡಬೇಕು ಅಂತ ನಾವು ಕೇಳ್ಕೊತೀವಿ.
ಅಂತವ್ರ ತಲೆನಲ್ಲಿ ಇರುತ್ತೆ, ನಾವು ಟ್ಯಾಕ್ಸ್ ಅನ್ನ ತಪ್ಪಿಸ್ಕೊಳ್ತೀವಿ, ನಮ್ಮ ವೆಹಿಕಲ್ ನ ಓಡಾಡಿಸ್ಕೊಳ್ತೀವಿ ಅಂತ ಇರುತ್ತೆ. ಆತರ ಹೊರ ರಾಜ್ಯದಿಂದ ತರಂತವ್ರಿಗೆ, ಅಂತವ್ರಿಗೆ ಏನ್ ಹೇಳ್ತೀರಾ ಅಂತ ನೀವು?
ಅಂತ ಕಾನೂನು ಪ್ರಕಾರ ನಾವು ಅವ್ರಿಗೆ ದಂಡ ವಿಧಿಸಿ ನಾವು ಏನು ಕ್ರಮ ತಗೋಬೇಕು ತಗೋತೀವಿ ನಾವು.
ತಮ್ಮ ಹೆಸರು, ಡೆಸಿಗ್ನೇಷನ್?
ನಾನು ರಾಮಚಂದ್ರ ಅಂತ, ಪ್ರಭಾರ ಸಾರಿಗೆ ಅಧಿಕಾರಿ, mysuru ವೆಸ್ಟ್ ಆಫೀಸ್.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.